ಬ್ಯಾರಿಸ್ ವೆಲ್ಫೇರ್ ಫೋರಂ ಪರಸ್ಪರ ಸ್ನೇಹ, ದುಃಖ ಇದರಲ್ಲಿ ಭಾಗಿಯಾಗಲು ಸ್ಥಾಪಿಸಿದಂತಹ ಒಂದು ಸಂಘಟನೆ 2004ರಲ್ಲಿ ಸ್ಥಾಪಿತವಾದದ್ದು. ಅದರ ಸಹ 2006ರಲ್ಲಿ ನಾವು ಅದನ್ನು ಒಂದು ಜೀವಕಾರುಣ್ಯ ಚಟುವಟಿಕೆಗಳಿಗೆ ತಿರುಗಿಸಿದೆವು. 2008ರಲ್ಲಿ ನಾವು ಮೊತ್ತ ಮೊದಲನೇದಾಗಿ ಈ ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿದೆವು. ಮೊದಲನೆಯ ಸಾಮೂಹಿಕ ವಿವಾಹದಲ್ಲಿ ನಾವು ಶಾದಿ ಮಹಲಲ್ಲಿ ಮಾಡಿದೆವು. ನಾವಂದರೆ ನಮಗೆ ಇಲ್ಲಿ ಒಂದು ಆರ್ಗನೈಸಿಂಗ್ ಕಮಿಟಿ ಇದೆ ಮಂಗಳೂರಿನಲ್ಲಿ, ಅವರ ತುಂಬ ಸಹಕಾರ ಸಿಗ್ತಾ ಇದೆ. UH ಉಮರ್ರವರ ಅವರ ಕನ್ವೀನರ್ ಆಗಿರುವಂತಹ BA Mohammed Ali ಮುಂತಾದ ಎಲ್ಲ ನಮ್ಮ ಸಾಮಾಜಿಕ ಕಾರ್ಯಕರ್ತರಿರುವಂತಹ ಒಂದು ಕೋಆರ್ಡಿನೇಟಿಂಗ್ ಆ್ಯಂಡ್ ಆರ್ಗನೈಸಿಂಗ್ ಕಮಿಟಿ ಇದೆ. ಅದರ ಮುಖಾಂತರ ನಾವು ಇದನ್ನು ಮಾಡ್ತಾ ಇದ್ದೇವೆ. ನಾವು ಕಾಲ್ ಫಾರ್ ಮಾಡ್ತೇವೆ ಅಪ್ಲಿಕೇಶನ್, ಆಮೇಲೆ ಅದಕ್ಕೆ ಸರ್ವೆ ಮಾಡ್ತೇವೆ. ಸರ್ವೆ ನಂತರ ಅರ್ಹರಾದವರನ್ನು ನಾವು ಮತ್ತೆ ಇದಕ್ಕೆ ಆಯ್ಕೆ ಮಾಡಿ
ಟೋಟಲ್ 11 ಜೋಡಿಯನ್ನು ನಾವು ಬ್ಯಾರಿಸ್ ವೆಲ್ಫೇರ್ ಫೋರಮ್ ಅಬುಧಾಬಿ ನಮ್ಮ ಎಲ್ಲ ನಮ್ಮ ಎಕ್ಸಿಕ್ಯೂಟಿವ್ ಮೆಂಬರ್ಸ್ ಮತ್ತು ಮೆಂಬರ್ಸ್ ಒಟ್ಟೆ ಮಾಡಿ ಇದರ ಬಗ್ಗೆ ಇದರದ್ದು ಎಲ್ಲ ಹಣವನ್ನು, ಇದಕ್ಕೆ ಬೇಕಾದಂಥ ಖರ್ಚನ್ನು ನಾವು ಎಲ್ಲರೂ ನಾವೇ ಭರಿಸಿರೋದು. ಇದರಲ್ಲಿ ಹೊರಗಡೆಯಿಂದ ಯಾವುದೇ ಒಂದು ಕನೆಕ್ಷನ್ ನಾವು ತಗೊಳ್ಳಿಲ್ಲ. ಇದನ್ನು ತೆಗೆದು ನಾವು ಯಾವಾಗಲೂ ಇದು 8ನೇ ನಮ್ಮ ಸಾಮೂಹಿಕ ವಿವಾಹ, 8ನೇ. ಇದಕ್ಕೆ ಮುಂಚೆ 16 ಜೋಡಿ, ಟೋಟಲ್ ನಾವು 115 ಜೋಡಿ ಆಗಿದೆ. ಇದು ಕೂಡ 11 ಜೋಡಿ ಆದರೆ 126 ಜೋಡಿ ಆಗುತ್ತದೆ.
ಈಗ ಇಂದು ಹಲವು ಬಡ ಸಹೋದರರು ಮದುವೆಯಾಗಲು ಬಹಳ ಒಂದು ಕಷ್ಟ ಜೀವನ ಸಾಗಿಸ್ತಾ ಇದ್ದಾರೆ. ಬಡ ಕುಟುಂಬಗಳು ತುಂಬ ಇವೆ, ಬಡ ಸಹೋದರಿಯರು ತುಂಬ ಇದ್ದಾರೆ. ಅವರ ಒಂದು ಕಣ್ಣೀರು ಅಳಿಸುವ ಸೇವೆಯಲ್ಲಿಯೂ ಇವತ್ತು ಒಂದು ಒಳ್ಳೆಯ ಒಂದು ಸೇವೆ ಆಗಿದೆ ನಮ್ಮ ಬ್ಯಾರಿಸ್ ವೆಲ್ಫೇರ್ ಅಸೋಸಿಯೇಷನಿಂದ. ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಇನ್ನು ಮುಂದಕ್ಕೂ ಒಂದು ಹಲವು ಸಹೋದರಿಯರು ಮದುವೆಯಾಗಲು ತುಂಬ ಕಷ್ಟಪಡುತ್ತಿದ್ದಾರೆ, ಹಲವು ಸಹೋದರಿಯರು ಬಾಕಿಯಾಗಿದ್ದಾರೆ. ಸಮಾಜಕ್ಕೆ ಒಂದು ಒಳ್ಳೆಯ ಪ್ರೇರಣೆಯನ್ನು ನೀಡುವ ಈ ಒಂದು ಸಾಮಾಜಿಕ ಒಂದು ಸೇವೆ ಅಂತ ಹೇಳ್ಬೋದು.
ನಾವು ಒಬ್ಬರಿಗೆ ಹೆಚ್ಚು ಕಮ್ಮಿ ಒಂದು 3 ಲಕ್ಷದ ಅಂದಾಜು ನಾವು 4 ಪೌಂಡ್ ಬಂಗಾರ ಕೊಡ್ತೇವೆ. ವಧುವಿಗೆ 15,000 ರೂಪಾಯಿ ಕೊಡ್ತೇವೆ, ಬಟ್ಟೆ ಬರೆ ಕೊಡ್ತೇವೆ. ಅದೇ ಪ್ರಕಾರ ವರನಿಗೂ ಸಹ ಬಟ್ಟೆ ಬರೆ ಕೊಡ್ತೇವೆ. ಮತ್ತು ಒಂದು ಕೆಲವು ಸ್ವಲ್ಪ ಸಹಾಯಧನವನ್ನು ಸಹ ಮಾಡ್ತೇವೆ. ಮತ್ತು ಊಟ ಅದರ ವಿಷಯ. ಹಾಗೆ ಒಂದು 3 ಲಕ್ಷದ ಅಂದಾಜಿ ಒಂದು ವಿವಾಹಕ್ಕೆ ಖರ್ಚಾಗ್ತಾ ಇದೆ. ನಮ್ಮ ಬ್ಯಾರಿಸ್ ವೆಲ್ಫೇರ್ ಫೋರಮಿನ ನಮ್ಮ ಕಮಿಟಿಯ ಮೆಂಬರ್ ಅವರೇ ಇದರ ಹೆಚ್ಚಿನ ವೆಚ್ಚವನ್ನು ಭರಿಸುವುದು ಮತ್ತು ಕೆಲವು ಹೊರಗಿನ ಡೋನರ್ ಅವರ ಹತ್ತಿರ ನಾವು ಹೋಗ್ತೇವೆ. ಉದ್ದೇಶ ಅಂದರೆ ಸಮುದಾಯದಲ್ಲಿ ನಡೀತಿರುವಂತಹ ಈ ಒಂದು ಅನಿಷ್ಟ, ಯಾಕಂದರೆ ಅದೀಗ ಅಲ್ಹಮ್ದುಲಿಲ್ಲ ನಮಗೆಲ್ಲರಿಗೂ ತಿಳಿದ ಮಟ್ಟಿಗೆ ಆ ವರದಕ್ಷಿಣೆ ಎಂಬ ಪೀಡೆ ಕಮ್ಮಿ ಆಗ್ತಾ ಬರ್ತಾ ಇದೆ. ಅದರೊಟ್ಟಿಗೆ ಆ ಒಂದು ಪೀಡೆಯನ್ನು ತಪ್ಪಿಸಲು ಯಾವುದಾದರೂ ಒಂದು ನಮ್ಮಿಂದ ಆದಂತಹ ಒಂದು ಕಿರುಸಹಾಯವನ್ನು ಮಾಡಬೇಕು ಅಂತ ಇಂತಹ ಒಂದು ಸಾಮುದಾಯಿಕ ವಿವಾಹವನ್ನು ಇಟ್ಟದ್ದು.
ಅನಾಥ ಮಕ್ಕಳ ವಿದ್ಯಾರ್ಥಿ ವೇತನ ಇರಬಹುದು ಅಥವಾ ವೈದ್ಯಕೀಯ ಚಿಕಿತ್ಸೆ ಇರಬಹುದು, ಉಚಿತ ವೈದ್ಯಕೀಯ ಚಿಕಿತ್ಸೆ, ಈ ರೀತಿ ಅನೇಕ ತ್ರಿಚಕ್ರ ವಾಹನವನ್ನು ಅಂಗವಿಕಲರಿಗೆ ಕೊಡೋದು, ಈ ರೀತಿ ಅನೇಕ ಚಾರಿಟಿ ವರ್ಕ್ನ ಮಾಡ್ತಾ ಬಂದಿದ್ದಾರೆ. ಸೊ ಈ ಸಾಮೂಹಿಕ ವಿವಾಹವೂ ಕೂಡ ಅದರಲ್ಲಿ ಒಂದು. ಈ ಒಂದು ವಿವಾಹದಲ್ಲಿ ಪಾಲ್ಗೊಳ್ಳುತ್ತಿರುವ 11 ಜೋಡಿಗಳಿಗೂ ಕೂಡ ನಾನು ಶುಭ ಹಾರೈಸಲು ಇಚ್ಛಿಸುತ್ತೇನೆ. ಅವರೆಲ್ಲರಿಗೂ ಕೂಡ ಹಿಂದುಳಿದ ವರ್ಗದ ಒಂದು ಜನರನ್ನ ಅವರು ಚೂಸ್ ಮಾಡಿ ಅವರಿಗೆ ಒಂದು ಆರ್ಥಿಕ ಹೊರೆಯನ್ನು ಕಮ್ಮಿ ಮಾಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರು ಇನ್ನೂ ಹೆಚ್ಚಿನ ಇಂಥ ಒಂದು ಸಾಮೂಹಿಕ ವಿವಾಹವನ್ನು ಮಾಡುವಂತಾಗಲಿ ಎಂದು ಹಾರೈಸುತ್ತೇನೆ. ಹಾಗೂ ಅವರಿಗೆ ನಮ್ಮ ಅನಿವಾಸಿ ಭಾರತೀಯ ಸಮಿತಿಯ ಪರವಾಗಿಯೂ ಕೂಡ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
11 ಜೋಡಿಗಳು ಅತ್ಯಂತ ಸಂತೋಷದಿಂದ ವಿಶೇಷ ಅತಿಥಿಗಳ ಸಮ್ಮುಖದಲ್ಲಿ ನಿಕಾಹ್ ನಡೆಸಿಕೊಡಲಾಯಿತು. ಬಹಳಷ್ಟು ಸಂತೋಷ. ನಾವು BWF Abu Dhabi ಮತ್ತು ಇಲ್ಲಿಯ ನಮ್ಮ ಕೋಆರ್ಡಿನೇಷನ್ ಕಮಿಟಿ ಜಂಟಿಯಾಗಿ ಮಾಡಿದಂತಹ ಈ ಒಂದು ಪ್ರೋಗ್ರಾಮ್, ಇಲ್ಲಿಯ ಮಂಗಳೂರು ಕೋಆರ್ಡಿನೇಷನ್ ಕಮಿಟಿಯವರಿಗೆ ನಾನು ಅತ್ಯಂತ ಆಭಾರಿ. ಬಹಳಷ್ಟು ಸುಸೂತ್ರವಾಗಿ ಅತ್ಯಂತ ಡಿಟೇಲ್ಡ್ ಆಗಿ ಅವರು ಕೆಲಸ ನಿರ್ವಹಿಸಿದ್ದಾರೆ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಇದರಲ್ಲಿ ನಾನು ಸ್ಪೆಷಲ್ ವಿಶೇಷವಾಗಿ ಧನ್ಯವಾದ ಹೇಳುವುದಂದರೆ ಈ 11 ವಧುಗಳಿಗೆ. ಯಾಕೆಂದರೆ ಜನರು ಸಾಧಾರಣವಾಗಿ ವಧು ಒಂದು ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುವುದಿಲ್ಲ. ಆದರೆ ಈ 11 ವಧುಗಳು ಇಲ್ಲಿಗೆ ಬಂದಿದ್ದಾರೆ. ಆ ಹುಡುಗಿಯರ ತಂದೆ ತಾಯಿಯರ ಕಷ್ಟವನ್ನು ಅರಿತು ಅವರು ಈ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆ BWFನ ಪರವಾಗಿ ಅತ್ಯಂತ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಆದ ಕಾರಣ ಇದು ನಿರ್ಗತಿಕ ಹೆಣ್ಣು ಮಕ್ಕಳಿಗೆ ಮದುವೆ ಆಗಲಿಕ್ಕೆ ಯಾವುದೋ ಒಂದು ಕಷ್ಟ ಈಗಿನ ಕಾಲದಲ್ಲಿರುವಂಥ ಒಂದು ಬೆಲೆ ಏರಿಕೆ, ಇದರಿಂದಾಗಿ ಅವರಿಗೆ ಯಾವುದೇ ಒಂದು ಕಷ್ಟ ಇದ್ದ ಕಾರಣ ಅವರನ್ನು ನಾವು ಗುರುತಿಸಿ ಯಾರಿದ್ದಾರೆ ಎಲ್ಲೆಲ್ಲಿ ಅದಕ್ಕೆ ನಮಗೆ ಅಪ್ಲಿಕೇಶನ್ ಬಂದಿತ್ತು, ಆದರೆ ಅದನ್ನೆಲ್ಲ ಗುರುತಿಸಿ ತೀರಾ ಬಡವರನ್ನು ನಾವು ಆಯ್ಕೆ ಮಾಡಿ ಮದುಮಗಳ ಅವರ ಆರ್ಥಿಕ ಪರಿಸ್ಥಿತಿಯನ್ನು ನಾವು ಎಲ್ಲ ವಿಷಯದಲ್ಲಿ ನಾವು ಅದರ ಬಗ್ಗೆ ಸರ್ವೆ ಮಾಡಿ ನಾವು ಇದನ್ನು ಕೊಟ್ಟಿದ್ದೇವೆ.
ನಾನು ಸಮಾಜಕ್ಕೆ ಹೇಳುವುದೆಂದರೆ ಅತ್ಯಂತ ಸರಳ ರೀತಿಯಲ್ಲಿ ಇಸ್ಲಾಂ ಮದುವೆಯನ್ನು ಕಲ್ಪಿಸಿಕೊಡುತ್ತದೆ. ಅಂತಹ ಒಂದು ನಮ್ಮ ಆ ಒಂದು ಇದಕ್ಕೆ ಮರಳಬೇಕು. ಯಾಕಂದರೆ ಈ ಅದ್ಧೂರಿ, ಈ ವಿಜೃಂಭಣೆ, ಈ ಕಾಣದ ಖರ್ಚುಗಳು, ಅನವಶ್ಯವಾದಂತಹ ಹಲವಾರು ವಿಷಯಗಳು ನಮ್ಮೊಂದಿಗೆ ಕೂಡ್ತಾ ಬರ್ತಾ ಇದೆ. ಅದನ್ನು ಈ ಸಮಾಜದಲ್ಲಿ ಅದು ನಿಲ್ಲದಿದ್ದರೂ ಅತ್ಯಂತ ಕಡಿಮೆಯಾಗಬೇಕು. ವಿವಾಹ ಅಂದರೆ ಅದು ಒಂದು ಸರಳವಾಗಿ ನಡೆಯುವಂತಹ, ಇಸ್ಲಾಮಿನ ಆ ಪರಿಧಿಯಲ್ಲಿ ನಡೆಯುವಂತಹ ಒಂದು ವಿಷಯವಾಗಬೇಕು ಅಂತ ನಮ್ಮ ಒಂದು ಅನಿಸಿಕೆ. ನಮ್ಮ ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್ ಇರ್ತದೆ, ಅದು ಶೌಚಾಲಯ, ಅದನ್ನು ನಾವು ಮುಂದುವರಿಸಿಕೊಂಡು ಹೋಗಲಿದ್ದೇವೆ. ಅದೇ ಪ್ರಕಾರ ಮತ್ತು ಸ್ಕಾಲರ್ಶಿಪ್ಸ್ ಸಹ ಇದೆ, ಅದನ್ನು ಮತ್ತು ನಾವು ಪ್ರತಿ ವರ್ಷ ಕಿಟ್ ಕೊಡ್ತಾ ಇದ್ದೇವೆ ಈ ರಂಜಾನ್ನಲ್ಲಿ, ಅದನ್ನು ಸಹ ಮುಂದುವರಿಸಿಕೊಂಡು ಹೋಗುವಂತಹ ಯಾವುದೆಲ್ಲ ನಮ್ಮಿಂದ ಸಹಾಯ ಸಾಧ್ಯವಿದೆಯೋ ಅಂತಹ ಒಂದು ನಮ್ಮ ತಾಯ್ನಾಡಿನಲ್ಲಿ ಅಂತಹ ಒಂದು ಜೀವಕಾರುಣ್ಯ ಚಟುವಟಿಕೆಗಳನ್ನು ನಾವು ಮುಂದುವರಿಸಿಕೊಂಡು ಹೋಗ್ತೇವೆ.
ಒಂದು ಬ್ಯಾರಿಸ್ ವೆಲ್ಫೇರ್ ಅಂದರೆ ತುಂಬ ಒಂದು ಬಡವರಿಗೆ ಸಹಾಯ ಮಾಡುತ್ತಾ ಹಲವು ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ. ಒಂದು ಒಳ್ಳೆಯ ಒಂದು ಸೇವೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಹಲವು ಈ ಸಹೋದರರ ಒಂದು ಕಣ್ಣೀರ ಅಳಿಸುವ ಸೇವೆ ನಿಮ್ಮಿಂದ ಆಗಲಿ ಎಂದು ನಾವು ಹೇಳುತ್ತಾ ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರುತ್ತಾ ಕೃತಜ್ಞತೆಯನ್ನು ಸಲ್ಲಿಸಿದ್ದೇವೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.